ನೀನು ಹುಡುಗ ಮಾಡ್ದಂಗ ಮಾಡ್ತೀಯಲ್ಲ. ಬಾಯಿ ಇಲ್ಲಿ, ಬಾಯಿ ಇಲ್ಲಿ.
ಇಲ್ಲಿ ನೋಡು, ಎಲ್ಲಿದೆ ನೋಡು.
ಈ ಕಡೆ ಸೈಡ್ನಾಗ ಇರೋರು ಈ ಚೇರ್ಗಳಿಗೆ ಬರ್ರಿ. ಏ ಪ್ರಕಾಶ, ಈ ಸೈಡ್ನಾಗ ಇರೋರು ಈ ಚೇರ್ಗಳು ಖಾಲಿ ಇರೋ ಚೇರ್ಗಳಿಗೆ.
ನೋಡಮ್ಮ, ಇದೇನೋ ಅಡ್ಡ ಬಂದಿತ್ತು ನೋಡಮ್ಮ ಹಂಗೇನ.
ಬೈಕ್ ಬೇಡ.
ಹಾಂ, ಇಲ್ಲ ಇಲ್ಲ, ತೆಗಿತೀವಿ. ಇಲ್ಲ ಇಲ್ಲ, ತೆಗಿತೀವಿ. ಆಯ್ತಾ?
ಕಾಣಿಸಲ್ಲ ಅಣ್ಣ.
ಒಂದ್ಸಲ ಎಲ್ಲಿ ಹೋಗೇನ ನೋಡು.
ಹಾ.
ಹಾಂ,
ಮಾಡಿ ಇದ್ರಲ್ಲೂ ಮಾಡಿ.
ಸರಿ ಇದೆಯಾ? ಹಿಂಗಿರ್ಬೇಕು ಕೂತ್ಕೋಬೇಕು.
ನೀನು ಪೆನ್ ಮಾತ್ರ ಇಟ್ಕೊಬೇಡ ನೀನು.
ಬಿದ್ದರೆ ಮೇಡಮ್ ನೋಡಮ್ಮ ಈಗ ಅದೆಯಾ
ಇಲ್ಲ ಕಣ, ಒಂಚೂರು ಮುಂದೆ ಕಡೆ. ಹಾಂ ಹಾಂ, ಓಕೆ.
ಇತ್ಲಾಗೆ
ಏ ಕರೆಕ್ಟ್ ಕಾಣತ್ ಬಿಡಿ ಈಗ.
ನಿಮ್ಮ ಮುದುಗಿಡ್ಲಾ ನೋಡಮ್ಮ ಈಗ.
ಅಂದ್ರೆ ಪರವಾಗಿಲ್ಲ.
ಹ್ಞೂ ಓಕೆನಾ?
ಹೋಗ
ಓಕೆನಾ?
ಬರಪ್ಪ ನೀನು, ಬಾ ನಡಿ, ಅಲ್ಲೈತೆ.
ಮಾಡ್ಬೇಕಪ್ಪ, ಮತ್ತೆ ರೋಲ್ ಮಾಡಿದ್ರೆ ನಡೆಯಂಗಿಲ್ಲ.
ಚೇರ್ ಖಾಲಿ ಮಾಡು, ಕೂತ್ಕೋ.
ಎಲ್ಲಿ?
ಇಲ್ಲ ಕೂತ್ಕೊ, ಚೇರ್ ಖಾಲಿ ಪೆನ್ನೇನ?
ಹೊರಗಡೆ ಸ್ಟಾರ್ಟ್ ಮಾಡುವಂತ ಮುಂಚೆ ಸ್ವಿಚ್.
ಗುಡ್ಡ ಮತ್ತೆ
ಹ್ಞೂ ಸರಿ.
ಕೆರೆಯಿಂದ
ಹ್ಞೂ.
ಅಲ್ಲಿ ಒಂಥರ ಕಳ್ಳಿ ಕಲ್ಲು ಇಲ್ಲಲ್ಲಿ ಈ ಬಾಕಿ ಇರ್ಬೇಕು. ಹ್ಮ್.
ಏ
ಸ್ಪೀಕರ್ ಸ್ಪೀಕರ್ ತಗೋ.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ನರೇಗಾ ಯೋಜನೆ ವಿಶೇಷ ಹಣಕಾಸು ಯೋಜನೆ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ಆವರಣದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂತ ಶ್ರೀಮತಿ ಸರೋಜಮ್ಮನವರು ಭಾಗವಹಿಸಿದ್ದಾರೆ ಈ ಒಂದು ಗ್ರಾಮ ಸಭೆಗೆ ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ.
ಮೆಡಿಕಲ್ ರೋಡ್ ಮತ್ತೆ ಬೇರೆ ಹೋಗಲ್ಲ, ಪ್ರಾಣಿಗಳು ಹೋಗೋದು ಕಷ್ಟ ಐತೆ. ಆಮೇಲೆ ಈ ಕರೆಂಟ್ ಆಗಲಿ ಇನ್ನೊಂದಾಗ್ಲಿ ಆಫೀಸೆಲ್ಲ ನಾವು
ಅದೇ ರೀತಿ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಉಪಾಧ್ಯಕ್ಷತೆಯನ್ನು ವಹಿಸಿದಂತ ಶ್ರೀಯುತ ಆಂಜನಪ್ಪ ಸಹ ಭಾಗವಹಿಸಿದ್ದಾರೆ. ಅವರಿಗೂ ನನ್ನ ವಂದನೆಗಳು.
ಹೊಡೀರಿ ಚಪಾತಿ ತಪ್ಪನಾಗೆ
ಅದೇ ರೀತಿ ಹಾಗೂ ನಮ್ಮ ಕೋಶನ್ ಶಕ್ತಿ ನಿರ್ಮಾಣ ಯೋಜನೆಯ ತಾಲೂಕು ಸಹಾಯಕ ನಿರ್ದೇಶಕರಾದಂತಹ ಉಮೇಶ್ ಸರ್ ಬಂದಿಲ್ಲ, ಅದರ ಬದಲಿಗೆ ನಮ್ಮ ರುದ್ರಪ್ಪರು ಬಂದಿದ್ದಾರೆ, ನಮ್ಮ ಗ್ರಾಮದ ಹಿರಿಯರು, ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ.
ಹೊಡೀರ ಮರ ಏನಾರ ಒಂದ್ ಮಾಡ್ರಿ.
ಹಾಗೂ ಶ್ರೀಯುತ ಅಂಜನಪ್ಪನವರು ಉಪಾಧ್ಯಕ್ಷರು, ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಈ ಎನ್- ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಹಾಗೂ ಹದಿನೈದು ಹಣಕಾಸು ಯೋಜನೆಯ ಆ, ನೋಡಲ್ ಅಧಿಕಾರಿಯಾದಂತ ಶ್ರೀಯುತ ಜೆ ಎಂ ಕೊಟ್ರೇಶ್ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂತ
ಕರೆಕ್ಟಾಗಿ ನೋಡ್ಕೊಂಡಾರ ಹೇಳ್ರಿ.
ಅಲ್ಲಯ್ಯ.
ನಾವೇನು
ಮಾಡ್ಬೇಕು.
ಮಾಡಿಲ್ಲ ಅಂದ್ರೆ ಯಾರು ಮಾಡ್ಬೇಕು?
ಅಪ್ಪ ಏನ್ ಬೇಡ ಬಿಡಪ್ಪ. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮಹಾತ್ಮ ಗಾಂಧಿ ಹಾಗೂ ಮತ್ತು ಹದಿನೈದನೇ ಹಣಕಾಸು ಯೋಜನೆಗೆ ಸಂಬಂಧಿಸಿದಂತೆ ಇಂದು ಸಾಮಾಜಿಕ ಪರೀಶೋಧನಾ ಗ್ರಾಮ ಸಭೆಯನ್ನು ಕರೆಯಲಾಯಿತು. ಸದರಿ ಗ್ರಾಮ ಸಭೆಗೆ ಶ್ರೀಯುತ ಉಮೇಶ್, ಸಹಾಯಕ ನಿರ್ದೇಶಕರು, ಪಿಎಂ ಪೋಷಣ ಶಕ್ತಿ ನಿರ್ಮಾಣ ಯೋಜನೆ, ತಾಲೂಕು ಪಂಚಾಯತಿ ಚನ್ನಗಿರಿ ಆಗಮಿಸಬೇಕಾಗಿತ್ತು. ಕಾರಣಾಂತರಗಳಿಂದ ಅವರು ಆಗಮಿಸಿಲ್ಲ. ಹಾಗಾಗಿ ಗ್ರಾಮದ ಮುಖಂಡರಾದ ರುದ್ರಪ್ಪರವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಆಯೋಜಿಸಲಾಗಿದೆ. ಸದರಿ ಸಭೆಗೆ ರುದ್ರಪ್ಪರನ್ನ ಆಹ್ವಾನಿಸುತ್ತಾ ಸ್ವಾಗತ ಕೋರಬಯಸ್ತೇನೆ. ಹಾಗೂ ಸದರಿ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಆಗಮಿಸಿದ್ದಾರೆ, ಇವರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷರಾದ ಅಂಜಿನಪ್ಪನವರು ಭಾಗವಹಿಸಿರ್ತಾರೆ, ಅವ್ರಿಗೂ ಸಹ ಬಯಸ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯತಿಯ ಸದಸ್ಯರು ಆಗಮಿಸಿರ್ತಾರೆ, ಅವ್ರಿಗೂ ಸಹ ಸಾಮೂಹಿಕವಾಗಿ ಸ್ವಾಗತವನ್ನು ಕೋರ ಬಯಸ್ತೇನೆ. ಹಾಗೂ ಸದರಿ ಸಭೆಯನ್ನ ನಡೆಸಿಕೊಳ್ಳಲು ನಮ್ಮ ತಾಲೂಕು ಸಂಪನ್ಮೂಲ ವ್ಯಕ್ತಿ, ಸಾಮಾಜಿಕ ಆದಂತ ಜಿ ಎಂ ಕೊಟ್ರೆ ಅವರು ಆಗಮಿಸಿರ್ತಾರೆ, ಅವ್ರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ಸಭೆಗೆ ನಮ್ಮ ತಾಂತ್ರಿಕ ಸಹಾಯಕರು, ತಾಲೂಕ್ ಪಂಚಾಯತಿ ಚನ್ನಗಿರಿ ಇವರು ಆಗಮಿಸಿರ್ತಾರೆ, ಅವ್ರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ಶ್ರೀನಿವಾಸ್, ಸಹಾಯಕ ತೋಟಗಾರಿಕಾ ಅಧಿಕಾರಿ, ಉಬ್ರಾಣಿ ಹೋಬಳಿ, ಎಲ್ಲರ ಶ್ರೀನಿವಾಸ್ ಬರ್ರಿ ಈ ಕಡೆಗೆ. ಸಹ ಸ್ವಾಗತ, ಇವ್ರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ಸದರಿ ಸಭೆಗೆ ನಮ್ಮ ಗ್ರಾಮ ಪಂಚಾಯಿತಿಯ ಅನುಷ್ಠಾನ ಇತರೆ ಅನುಷ್ಠಾನ ಇಲಾಖೆಯ ಸಹ ಅನುಷ್ಠಾನ ಇಲಾಖೆಯ ಅಧಿಕಾರಿಗಳು ಇರ್ತಾರೆ, ಅವ್ರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ನಮ್ಮ ಗ್ರಾಮ ಪಂಚಾಯಿತಿಯ ಆರೋಗ್ಯ ಇಲಾಖೆ ಹಾಗೂ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಇಲಾಖೆಯ ಸಿಬ್ಬಂದಿಗಳು ಆಗಮಿಸಿರ್ತಾರೆ, ಅವ್ರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ನಮ್ಮ ಸ್ವಸಹಾಯ ಸಂಘದ ಸ್ತ್ರೀಶಕ್ತಿ ಸಂಘದ ಸದಸ್ಯರು ಸಹ ಆಗಮಿಸಿರ್ತಾರೆ, ಅವ್ರಿಗೂ ಸಹ ಸ್ವಾಗತ ಕೋರ ಬಯಸ್ತೇನೆ. ಹಾಗೂ ಗ್ರಾಮದ ಗ್ರಾಮಸ್ಥರು ಸಭೆಗೆ ಆಗಮಿಸಿ ಅವ್ರಿಗೂ ಸಹ ಸ್ವಾಗತ ಕೋರ್ತಾ ಜೆ ಎಫ್ ಕೊಟ್ರೆ ಅವರು ಸಾಮಾಜಿಕ ಪರಿಶೋಧನೆ ಸಂಬಂಧಿಸಿದಂತೆ ಸಭೆಯನ್ನ ನಡೆಸಿಕೊಡ್ಬೇಕಾಗಿ ಕೋರ್ಕೊಳ್ತೇನೆ.
ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ ಹದಿನೈದನೇ ಹಣಕಾಸು ಯೋಜನೆ ಜೊತೆಗೆ ರಾಜ್ಯ ಹಣಕಾಸು ಯೋಜನೆಯ ಒಂದು ಸಾಮಾಜಿಕ ಪರಿಶೋಧನೆಯನ್ನ ನಾವು ಈ ಮಲಹಾಳು ಗ್ರಾಮ ಪಂಚಾಯತಿಯೊಳಗೆ ಐದು ದಿನಗಳ ಕಾಲ ಪರಿಶೀಲನೆ ಮಾಡಿದ್ವಿ. ನಾಲ್ಕು ದಿನಗಳ ಕಾಲ ಪರಿಶೀಲನೆ ಮಾಡಿ ಐದನೇ ದಿನ ನಾವು ಗ್ರಾಮಸ್ಥರಿಗೆ ನಮ್ಮ ವರದಿಯನ್ನ ಮಂಡನೆ ಮಾಡ್ತಕ್ಕಂಥದ್ದು ನಮ್ಮ ಸಾಮಾಜಿಕ ಪರಿಶೋಧನೆಯ ಉದ್ದೇಶ ಆಗಿದೆ. ಏಕೆಂತಂದ್ರೆ ಸಾಮಾಜಿಕ ಪರಿಶೋಧನೆಗೂ ಬೇರೆ ಲೆಕ್ಕ ಪರಿಶೋಧನೆಗೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಲೆಕ್ಕ ಪರಿಶೋಧನೆಯಲ್ಲಿ ಬರೇ ಅವರು ಏನು ಲೆಕ್ಕಪತ್ರಗಳನ್ನ ನೋಡ್ಕೊಂಡು ಅಲ್ಲೇ ರಿಪೋರ್ಟ್ ಕೊಟ್ಟು ಹಾಗೆ ಹೋಗ್ತಾರೆ. ಆದ್ರೆ ನಮ್ಮ ಸಾಮಾಜಿಕ ಪರಿಶೋಧನೆ ಆಗಲ್ಲ. ಸಮುದಾಯದವರೊಂದಿಗೆ ಪರಿಶೀಲನೆ ಮಾಡಿ ಅವರ ಎದುರಿಗೆ ಆ ಒಂದು ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಏನ್ ನಾವು ಸಾಮಾಜಿಕ ಪರಿಶೋಧನೆ ಮಾಡಿದ್ವಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅದನ್ನ.
ಮತ್ತೆ ನಾವು ಸಾರ್ವಜನಿಕರಿಗೆ ಸರ್ಕಾರದಿಂದ ಗ್ರಾಮ ಪಂಚಾಯಿತಿಯ ಮೂಲಕ ಸಮುದಾಯ ಆಗಿರ್ಬೋದು ಅಥವಾ ವೈಯಕ್ತಿಕ ಆಗಿರ್ಬೋದು, ಅವೆಲ್ಲವುದರ ಖರ್ಚು ವೆಚ್ಚಗಳನ್ನ ಅದು ಯಾವ ರೀತಿ ಸದ್ಬಳಕೆ ಮಾಡಿದ್ದಾರೆ ಗ್ರಾಮ ಪಂಚಾಯತಿಯವರು ಅಂತಕ್ಕಂಥದ್ದನ್ನ ನಾವು ಸಾರ್ವಜನಿಕರಿಗೆ ತಿಳಿಸ್ಕೊಡ್ತಕ್ಕಂಥದ್ದು ನಮ್ಮ ಸಾಮಾಜಿಕ ಪರಿಶೋಧನೆಯ ಉದ್ದೇಶ ಆಗಿರುತ್ತೆ. ಹಾಗಾಗಿ ನಾವು ಜನಗಳನ್ನ ಸೇರಿಸಿ ಸಾಮಾಜಿಕ ಪರಿಶೋಧನೆ ಗ್ರಾಮ ಸಭೆ ನಡೆಸಬೇಕು ಅಂತ ಹೇಳಿ ನಾವು ತೀರ್ಮಾನ ಮಾಡಿರೋದು. ಯಾಕೆ ಅಂತಂದ್ರೆ ಸಾರ್ವಜನಿಕರಿಗೆ ಯಾವುದೇ ಮಾಹಿತಿ ಗೊತ್ತಿರಲ್ಲ. ಅನುಷ್ಠಾನ ಇಲಾಖೆಗಳು ಯಾವ ಇದಾವೆ, ಆ ಎಲ್ಲಾ ಇಲಾಖೆಗಳಿಂದ ಸರ್ಕಾರದಿಂದ ಏನೆಲ್ಲ ನಾವು ಉಪಯೋಗವನ್ನ ಪಡ್ಕೋಬೇಕು, ಆ ಉಪಯೋಗ ಪಡ್ಕೋಬೇಕಂದ್ರೆ ಅರ್ಹ ಫಲಾನುಭವಿ ಆಗಿರ್ಬೇಕು. ಆ ಅರ್ಹ ಫಲಾನುಭವಿ ಆಗಿದ್ದು ಆ ಕಾಮಗಾರಿಗಳನ್ನ ನಾವು ಸೇರ್ಪಡೆ ಸೇರ್ಪಡೆ ಮಾಡಬೇಕು ಅಂದ್ರೆ ವಾರ್ಡ್ ಸಭೆ ಮತ್ತು ಗ್ರಾಮ ಸಭೆಗಳನ್ನ ಗ್ರಾಮ ಪಂಚಾಯತಿಯವರು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ನಿಮಗೆ ಏನ್ ಬೇಕು, ವೈಯಕ್ತಿಕ ಕಾಮಗಾರಿ ಅಥವಾ ಸಮುದಾಯ ಆಧಾರಿತ ಕಾಮಗಾರಿಗಳು ಬೇಕು ಅಂತಕ್ಕಂಥದ್ದು, ಅದ್ರ ಜೊತೆಗೆ ಮೂಲಭೂತ ಸೌಕರ್ಯಗಳು ಏನೇನ್ ಬೇಕು ಅಂತಕ್ಕಂಥದ್ದನ್ನ ನೀವು ವಾರ್ಡ್ ಸಭೆ ಗ್ರಾಮ ಸಭೆ ಒಳಗೆ ನೀವು ಸೇರಿಸಿದ್ರೆ ಮಾತ್ರ ಈ ಒಂದು ಕಾರ್ಯ ಅನುಷ್ಠಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ನೀವು ಅಲ್ಲೇ ಇದ್ರೆ ನೀವು ಯಾವುದೇ ಕಾಮಗಾರಿ ಸೇರಿಸ್ಲಿಲ್ಲ ಅಂದ್ರೆ ಯಾವ ಕಾಮಗಾರಿನೂ ಮಾಡ್ಕೊಳ್ಲಿಕ್ಕೆ ಸಾಧ್ಯ ಇರಲ್ಲ. ಯಾಕೆಂತಂದ್ರೆ ಎಲ್ಲ ಮುಗ್ದಾಗಿರುತ್ತೆ ಕ್ರಿಯೋಜನೆ. ಕ್ರಿಯೋಜನೆ ಮುಗ್ದಾದ್ಮೇಲೆ ನಾನು ಅದನ್ನ ಮಾಡ್ಕೋಬೇಕಾಯ್ತು, ಅಡಿಕೆ ಕಟ್ಟಬೇಕಾಯ್ತು, ಅಥವಾ ನಮ್ಮ ಕೇರಿ ಒಳಗೆ ಒಂದು ಚರಂಡಿ ಅಥವಾ ರಸ್ತೆ ಏನಾದ್ರೂ ಮಾಡ್ಕೋಬೇಕು ಅಂತಂದ್ರೆ ಬರೋದಿಲ್ಲ. ಅದಕ್ಕೋಸ್ಕರ ವಾರ್ಡ್ ಸಭೆ ಗ್ರಾಮ ಸಭೆ ಏನ್ ಮಾಡ್ತಾರೋ ಅಂತ ಸಂದರ್ಭದಲ್ಲಿ ನೀವು ಆ ಕಾಮಗಾರಿಗಳನ್ನ ಹೆಸರು ಸೇರ್ಪಡೆ ಮಾಡ್ರಿ. ಸೇರ್ಪಡೆ ಮಾಡ್ಕೊಂಡು ತದನಂತರ ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಯಿಂದ ಅದು ಅನುಮೋದನೆ ಆಗಿ ಬರುತ್ತೆ. ಅನುಮೋದನೆ ಆಗಿ ಬಂದ ಮೇಲೆ ಅವರು ನಮ್ಮ ಇಂಜಿನಿಯರ್ ಇರ್ತಾರೆ, ಇಂಜಿನಿಯರ್ಸ್ಗಳು ಎಲ್ಲ ಎಸ್ಟಿಮೇಟ್ ಮಾಡ್ಕೊಡ್ತಾರೆ. ಅದಾದ್ಮೇಲೆ ನೀವು ಕಾಮಗಾರಿಗಳನ್ನ ಪ್ರಾರಂಭ ಮಾಡ್ಕೋಬಹುದು. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೇನೆ, ವಾರ್ಡ್ ಸಭೆಗಳಿಗೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ಕೊಂಡ್ರಿ, ಸೇರ್ಕೊಂಡು ಮಾಹಿತಿ ತಿಳ್ಕೊಂಡ್ರಿ, ತಿಳ್ಕೊಂಡು ನಿಮ್ಗೆ ಏನೆಲ್ಲ ಅನುಕೂಲಗಳು ಬೇಕು ಅನ್ನತಕ್ಕಂಥದ್ದನ್ನ ನೀವು ಅನುಕೂಲ ಪಡಿಸ್ಕೊಳ್ರಿ. ಜೊತೆಗೆ ಏನ್ ನೋಂದಾಯಿತ ಕೂಲಿ ಕಾರ್ಮಿಕರು ಅಂತ ಏನಿದಾರೋ ಅವ್ರಿಗೆ ತನ್ನ ಜೀವಿತ ಅವಧಿವರೆಗೆ ಐದು ಲಕ್ಷದವರೆಗೆ ಅವಕಾಶ ಐತೆ ಖರ್ಚು ಅನುಕೂಲ ಮಾಡ್ಕೊಳ್ಳಿ. ಯಾವ್ದಾದ್ರು ಕಾಮಗಾರಿ ಮಾಡ್ಕೋಬಹುದು, ಒಂದೇ ಇಲಾಖೆ ಅಂತಲ್ಲ, ಯಾವ ಎಲ್ಲ ಅನುಷ್ಠಾನ ಇಲಾಖೆಗಳಿದಾವೋ ಆ ಎಲ್ಲಾ ಇಲಾಖೆಗಳಿಂದ ಒಟ್ಟು ಐದು ಲಕ್ಷದವರೆಗೆ ತನ್ನ ಕುಟುಂಬಕ್ಕೆ ತನ್ನ ಜೀವಿತ ಅವಧಿವರೆಗೆ ಅವಕಾಶ ಇರುತ್ತೆ. ಅದ್ರ ಸದುಪಯೋಗ ನೀವೆಲ್ಲರೂ ಪಡಿಸ್ಕೋಬೇಕು. ಹಾಗೇನೆ ಏನು ನಮ್ಮ ನಾಲ್ಕು ದಿನಗಳ ಕಾಲ ನಾವು ವರದಿಯನ್ನ ಸಿದ್ಧಪಡಿಸ್ತೀವೋ ಆ ವರದಿಯನ್ನ ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ಈಗ ಹೇಳ್ತಾರೆ. ಅದನ್ನ ಸಾವಕಾಶವಾಗಿ ಕೇಳ್ರಿ. ಕೇಳ್ಕೊಂಡು ಎಲ್ಲಿ ಕಾಮಗಾರಿ ಐತೆ ಆಗಿಲ್ವೋ ಅಂತಕ್ಕಂಥದ್ದು, ಆ ಕಾಮಗಾರಿಗಳಲ್ಲಿ ಏನಾದ್ರು ಲೋಪದೋಷಗಳಿದಾವೋ ಅದನ್ನ ನೀವು ಇಲ್ಲೇ ಹೇಳಿದ್ರೆ ಅದನ್ನ ಸರಿಪಡಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದ್ರೆ ಎಲ್ಲರ ಸಮ್ಮುಖದಲ್ಲಿ ಎಲ್ಲರ ತೀರ್ಮಾನ ಏನಾಗುತ್ತೋ ಅದಕ್ಕೆ ನಾವು ಎಲ್ಲರೂ ಬದ್ಧರಾಗಿರ್ತೀವಿ. ಅದಕ್ಕೋಸ್ಕರ ಈ ಒಂದು ಸಭೆಯಲ್ಲಿ ಸಂಶಯ ಇದ್ರೆ ನೀವೇ ಹೇಳ್ಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತುಗಳು ಮಾತಾಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾಮಾಜಿಕ ಪರೀಶೋಧನೆ ಅಲ್ಲಿ ನಾವು ನರೇಗಾ ಯೋಜನೆ ಮತ್ತು 4ನೇ ರಾಜ್ಯ ಹಣಕಾಸು ಯೋಜನೆ ಮೂರು ಯೋಜನೆಯನ್ನು ನಾವು ಮಾಡ್ತೀವಿ. ಮೊದಲನೇದಾಗಿ ನರೇಗಾ ಯೋಜನೆ ನಾವು ಕಾಮಗಾರಿ ಮಾಡ್ತೀವಿ. ನರೇಗಾ ಯೋಜನೆಯಲ್ಲಿ ಮೂರು ಇಲಾಖೆಗಳು ಮೂರು ಅನುಷ್ಠಾನ ಇಲಾಖೆಗಳು ಕಾಮಗಾರಿ ಮಾಡಿದ್ದಾರೆ. ಒಂದನೇದು ಗ್ರಾಮ ಪಂಚಾಯಿತಿ ಮೂವತ್ಮೂರು ಕಾಮಗಾರಿ ಮಾಡಿದೆ, ಇಪ್ಪತ್ತೆರಡು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ತೋಟಗಾರಿಕೆ ಇಲಾಖೆ ಹತ್ತು ಕಾಮಗಾರಿ ಮಾಡಿದೆ, ಮೂರು ಲಕ್ಷದ ಐವತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಕಾಮಗಾರಿ ರು ಖರ್ಚಾಗಿದೆ. ಆ, ಸಾಮಾಜಿಕ ಅರಣ್ಯ ಇಲಾಖೆ ಒಂದು ಕಾಮಗಾರಿ ಆಗಿದೆ, ಇಪ್ಪತ್ತೈದು ಸಾವಿರದ ಆರುನೂರ ಅರವತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಒಟ್ಟಾರೆಯಾಗಿ ನಲವತ್ನಾಲ್ಕು ಕಾಮಗಾರಿಯಿಂದ ಇಪ್ಪತ್ತಾರು ಲಕ್ಷ ಅರವತ್ತೆರಡು ಸಾವಿರದ ಒಂದು ರೂಪಾಯಿ ಖರ್ಚಾಗಿದೆ.
ಅಲ್ಲಿ ಅಲ್ಲೇ
ಬರ್ರಿ.
ರವಿ ರವಿ ಬಾ.
ಮಲಾಳ್ ಗೊಲ್ಲರಟ್ಟಿ ಗ್ರಾಮದ ಸರ್ಕಾರಿ ಪ್ರ- ಕಿರಿಯ ಪ್ರಾಥಮಿಕ ಶಾಲೆ ಶೌಚಾಲಯ ನಿರ್ಮಾಣ ಅಂದಾಜು ಮೊತ್ತ ನಾಲ್ಕು ಲಕ್ಷ ಐವತ್ತು ಸಾವಿರ, ಇದಕ್ಕೆ ಎರಡು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗೊಲ್ಲರಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಕಾಂಪೌಂಡ್ ನಿರ್ಮಾಣ ಅಂದಾಜು ಮೊತ್ತ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ, ಮೂರು ಲಕ್ಷ ನಲವತ್ತೊಂದು ಸಾವಿರದ ಮುನ್ನೂರ ಒಂದು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗ್ರಾಮದ ಆಳಬೋರ್ ನಾಗೇಂದ್ರಪ್ಪನರ ತೋಟದಿಂದ ಈಚಡಿ ಸಿದ್ದಪ್ಪನ ತೋಟದವರೆಗೆ ರಸ್ತೆ ಅಭಿವೃದ್ಧಿ ಅಂದಾಜು ಮೊತ್ತ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ, ನಾಲ್ಕು ಲಕ್ಷ ಎಪ್ಪತ್ತು ಸಾವಿರದ ಏಳ್ನೂರ ನಲವತ್ತೆಂಟು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗ್ರಾಮದ ಶಾಂತಪ್ಪ ತಿಮ್ಮಪ್ಪನ ತೋಟದಿಂದ ದನಗಳ ಓಣಿಗೆವರೆಗೆ ರಸ್ತೆ ಅಭಿವೃದ್ಧಿ ಅಂದಾಜು ಮೊತ್ತ ನಾಲ್ಕು ಲಕ್ಷ ತೊಂಬತ್ತು ಸಾವಿರ, ಎರಡು ಲಕ್ಷ ತೊಂಬತ್ತೈದು ಸಾವಿರದ ಮುನ್ನೂರ ಅರವತ್ತೆಂಟು ರೂಪಾಯಿ ಖರ್ಚಾಗಿದೆ. ಮಲಾಳ ಗ್ರಾಮದ ಕಮ್ಮರ್ಕಟ್ಟೆ ಕೆರೆ ಏರಿ ಅಭಿವೃದ್ಧಿ ಅಂದಾಜು ಮೊತ್ತ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ, ಒಂಬತ್ತು ಲಕ್ಷ ಎಪ್ಪತ್ತಾರು ಸಾವಿರದ ಏಳ್ನೂರ ತೊಂಬತ್ಮೂರು ರೂಪಾಯಿ ಖರ್ಚಾಗಿದೆ. ಮಲಾಳ ಗ್ರಾಮದ ಕಮ್ಮರ್ಕಟ್ಟೆ ಕೆರೆ ಹೂಳೆತ್ತುವುದು ಅಂದಾಜು ಮೊತ್ತ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ, ಎರಡು ಲಕ್ಷ ನಲವತ್ಮೂರು ಸಾವಿರದ ಏಳ್ನೂರ ಎಪ್ಪತ್ಮೂರು ರೂಪಾಯಿ ಖರ್ಚಾಗಿದೆ. ಮಲಾಳ ಗ್ರಾಮದ ಚೆನ್ನಮ್ಮನಕಟ್ಟೆ ಕೆರೆ ಏರಿ ಅಭಿವೃದ್ಧಿಪಡಿಸುವುದು ಅಂದಾಜು ಮೊತ್ತ ಒಂಬತ್ತು ಲಕ್ಷ ತೊಂಬತ್ತು ಸಾವಿರ, ಒಂಬತ್ತು ಲಕ್ಷದ ಮೂವತ್ತೊಂದು ಸಾವಿರದ ಇನ್ನೂರ ಐವತ್ತೆಂಟು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗ್ರಾಮದ ಶ್ರೀನಿವಾಸ ತಿಮ್ಮಪ್ಪ ಇವರ ಕೃಷಿ ಹೊಂಡ ನಿರ್ಮಾಣ ಅಂದಾಜು ಮೊತ್ತ ಎಂಬತ್ತು ಸಾವಿರ, ಎಪ್ಪತ್ತೆರಡು ಸಾವಿರದ ಇನ್ನೂರ ನಲವತ್ಮೂರು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗುಲ್ರಟ್ಟಿ ಗ್ರಾಮದ ಗಂಗಮ್ಮ ಕುಮಾರ್ ಇವರ ಮನೆ ನಿರ್ಮಾಣ ಇವರಿಗೆ ಇಪ್ಪತ್ತಾರು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗೊಲ್ಲರಟ್ಟಿ ಗ್ರಾಮದ ದ್ಯಾಮಮ್ಮ ಕಂ ಈರನಾಗಪ್ಪ ಮನೆ ನಿರ್ಮಾಣ ಇವರಿಗೆ ಇಪ್ಪತ್ತೊಂದು ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗ್ರಾಮದ ಅನಿತಾ ಕಂ ಮಂಜುನಾಥ್ ಮನೆ ನಿರ್ಮಾಣ ಇಪ್ಪತ್ತೇಳು ಸಾವಿರದ ಒಂಬೈನೂರ ಇಪ್ಪತ್ತು ರೂಪಾಯಿ ಖರ್ಚಾಗಿದೆ. ಮಲಾಳ್ ಗ್ರಾಮದ ಕಲಾವತಿ ಟಿ ಎ ಕಂ ಸಿದ್ದರಾಮೇಶ್ವರ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಮುನ್ನೂರ ತೊಂಬತ್ತೆರಡು ರೂಪಾಯಿ. ಮಲಾಳ್ ಗ್ರಾಮದ ಕೆ ಟಿ ಗೀತಾ ಕಂ ರೋಹಿತ್ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಅರವತ್ನಾಲ್ಕು. ಮಲಾಳ್ ಗ್ರಾಮದ ಬಸಮ್ಮ ಕಂ ಕಾಡಪ್ಪ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಆರುನೂರ ಮೂವತ್ತ ಎಂಟು. ಮಲಾಳ್ ಗ್ರಾಮದ ಭಾರತಮ್ಮ ಕಂ ನಾಗರಾಜಪ್ಪ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಎಪ್ಪತ್ತೇಳು. ಮಲಾಳ್ ಗ್ರಾಮ ಗ್ರಾಮದ ರತ್ನಮ್ಮ ಕಂ ಶಿವರುದ್ರಪ್ಪ ಇಪ್ಪತ್ತಾರು ಸಾವಿರದ ಎಪ್ಪತ್ತೆರಡು ರೂಪಾಯಿ. ಮಲಾಳ್ ಗ್ರಾಮದ ಲತಾ ಕಂ ಶಿವ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಐನೂರ ಒಂದು.
ಆನ್ ಬ್ಯಾಟ್ರಿ ಕೊಡ ಅಶೋಕ ಫೋನ.
ಮಲಾಳ್ ಗೊಲ್ಲರಟ್ಟಿ ಗ್ರಾಮದ ಲಕ್ಷ್ಮೀದೇವಿ ಕಂ ಜಯಪ್ಪ ಮನೆ ನಿರ್ಮಾಣ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತ ಎರಡು. ಮಲಾಳ್ ಗೊಲ್ಲರಟ್ಟಿ ಗ್ರಾಮದ ಶಾಂತಮ್ಮ ಕಂ ರಾಜಪ್ಪ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಮೂವತ್ತ ಎರಡು. ಮಲಾಳ್ ಗೊಲ್ಲರಟ್ಟಿ ಗ್ರಾಮದ ಸಾಕಮ್ಮ ಕಂ ಕರಿಯಪ್ಪ ಹದಿನೈದು ಸಾವಿರದ ಏಳ್ನೂರ ಐದು ರೂಪಾಯಿ. ಮಲಾಳ್ ಗ್ರಾಮದ ಎಂ ಎಂ ವಿದ್ಯಾ ಕಂ ಕೊಟ್ರೇಶ್ ಮನೆ ನಿರ್ಮಾಣ ಮೂವತ್ತೊಂದು ಸಾವಿರದ ನೂರ ಎಂಟು. ಮಲಾಳ್ ಗ್ರಾಮದ ಕಾವ್ಯ ಕಾವ್ಯಶ್ರೀ ಕಂ ರಾಜಪ್ಪ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಒಂಬೈನೂರ ಅರವತ್ತ ಏಳು. ಮಲಾಳ್ ಗ್ರಾಮದ ಡಿ ಸಿ ರೂಪ ಕುಮಾರಸ್ವಾಮಿ ಮೂವತ್ತು ಸಾವಿರದ ಎಂಟುನೂರ ಹನ್ನೆರಡು. ಮಲಾಳ್ ಗ್ರಾಮದ ದೇವಿರಮ್ಮ ಮೂರ್ತಿಯಪ್ಪ ಮನೆ ನಿರ್ಮಾಣ ಇಪ್ಪತ್ತೆಂಟು ಸಾವಿರದ ಎಂಟುನೂರ ಅರವತ್ತ ನಾಲ್ಕು.
ಬರ್ರಿ ಐತೆ ಚೇರು ಬಾರಕ.
ಮಲಾಳ್ ಗ್ರಾಮದ ಪದ್ಮಾವತಿ ಎಚ್ ಗೋವಿಂದಪ್ಪ ಎಚ್ ಮನೆ ನಿರ್ಮಾಣ ಇಪ್ಪತ್ತೇಳು ಸಾವಿರದ ಆರುನೂರ ಎಂಬತ್ತ ಐದು.
ಹ್ಞೂ.
ಮಲಾಳ್ ಗ್ರಾಮದ ಪ್ರೇಮ ಕಂ ಎನ್ ಆರ್ ರಾಜಪ್ಪ ಮನೆ ನಿರ್ಮಾಣ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ಎರಡು. ಮಲಾಳ್ ಗ್ರಾಮದ ಪ್ರೇಮ ಕಂ ಚಂದ್ರಪ್ಪ ಮನೆ ನಿರ್ಮಾಣ ಇಪ್ಪತ್ತೇಳು ಸಾವಿರದ ನೂರ ಮೂವತ್ನಾಲ್ಕು. ಮಲಾಳ್ ಗ್ರಾಮದ ಪ್ರೇಮ ತಂದೆ ಬಸವರಾಜಪ್ಪ ಎರಡು ಸಾವಿರದ ನಾನೂ ನಾನೂರ ನಲವತ್ತ ಮೂರು. ಮಲಾಳ್ ಗ್ರಾಮದ ಭಾರತಮ್ಮ ಕಂ ರಂಗಸ್ವಾಮಿ ಇಪ್ಪತ್ತೈದು ಸಾವಿರದ ಮುನ್ನೂರ ಹನ್ನೆರಡು. ಮಲಾಳ್ ಗ್ರಾಮದ ಮಂಜುಳಾ ಕಂ ಕುಬೇಂದ್ರಪ್ಪ ಇಪ್ಪತ್ತೈದು ಸಾವಿರದ ಎಂಟುನೂರ ಮೂವತ್ತಾರು. ಮಲಾಳ್ ಗ್ರಾಮದ ಕುಬೇಂದ್ರಪ್ಪ ಬಿನ್ ದೇವೇಂದ್ರಪ್ಪ ಹದಿನೈದು ಸಾವಿರದ ಹತ್ತೊಂಬತ್ತು. ಒಟ್ಟು ಮೂವತ್ಮೂರು ಕಾಮಗಾರಿಗಳಿಂದ ಇಪ್ಪತ್ತೆರಡು ಲಕ್ಷದ ಎಪ್ಪತ್ತು ಎಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಐವತ್ನಾಲ್ಕು ರೂಪಾಯಿ ಖರ್ಚಾಗಿದೆ.
ಈ ಬೇರೆ ತಗೊಂಡು ಬೈಕ್
ನೆಕ್ಸ್ಟ್ ತೋಟಗಾರಿಕೆ ಇಲಾಖೆಯಿಂದ ಮಲಾಳ ಗ್ರಾಮದ ಕೃಷ್ಣಪ್ಪ ಬಿನ್ ಸಿದ್ದಪ್ಪ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷ ತೊಂಬತ್ತೈದು ಸಾವಿರ ಅಂದಾಜು ಮೊತ್ತ ಒಂದು ಲಕ್ಷ ಮೂವತ್ನಾಲ್ಕು ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಖರ್ಚಾಗಿದೆ.
ಏಕಿಲ್ಲಿ ಹೊರಕ್ಕೆ ಬೈಕ್ ನಿಲ್ಸೋ ಬೇರೆದ.
ಮಲಾಳ ಗ್ರಾಮದ ತಿಪ್ಪೇಶಪ್ಪ ಬಿನ್ ಬೋರಪ್ಪ ಜಮೀನಲ್ಲಿ ಅಡಿಕೆ ತೋಟ ನಿರ್ಮಾಣ ಅಂದಾಜು ಮೊತ್ತ ತೊಂಬತ್ಮೂರು ಸಾವಿರ ಅರವತ್ಮೂರು ಸಾವಿರದ ನಾನ್ನೂರ ಎಂಬತ್ತೆಂಟು ರೂಪಾಯಿ ಖರ್ಚಾಗಿದೆ. ಮಲಾಳ ಗ್ರಾಮದ ಬಸಪ್ಪ ಬಿನ್ ರಾಮಪ್ಪ ಅಡಿಕೆ ತೋಟ ನಿರ್ಮಾಣ ಅಂದಾಜು ಮೊತ್ತ ನಲವತ್ತೊಂಬತ್ತು ಸಾವಿರ ಐದು ನಲವತ್ತೈದು ಸಾವಿರದ ಮುನ್ನೂರ ಎಪ್ಪತ್ತೊಂದು ಖರ್ಚಾಗಿದೆ. ಮಲಾಳ ಗ್ರಾಮದ ಮಂಜಪ್ಪ ಎಸ್ ವೈ ಬಿನ್ ಸಣ್ಣೆಲ್ಲಪ್ಪ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷದ ಹದಿಮೂರು ಸಾವಿರದ ಐನೂರ ನಲವತ್ನಾಲ್ಕು ರೂಪಾಯಿ ಖರ್ಚಾಗಿದೆ.
ಮಲಹಾಳು ಗ್ರಾಮದ ವೆಂಕಟೇಶ ಬಿನ್ ರಾಜಪ್ಪ ಅಡಿಕೆ ತೋಟ ನಿರ್ಮಾಣ ಅರವತ್ತೆರಡು ಸಾವಿರದ ನೂರ ಇಪ್ಪತ್ತೇಳು ರೂಪಾಯಿ ಖರ್ಚಾಗಿದೆ. ಮಲಹಾಳು ಗ್ರಾಮದ ಹನುಮಂತಪ್ಪ ಬಿನ್ ತಿಮ್ಮಪ್ಪ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷದ ಆರು ಸಾವಿರದ ನೂರ ಎಪ್ಪತ್ತು ರೂಪಾಯಿ ಖರ್ಚಾಗಿದೆ. ಮಲಹಾಳು ಗ್ರಾಮದ ಶ್ರೀ ವೆಂಕಟೇಶ ಬಿನ್ ಬಸಪ್ಪ ಅಡಿಕೆ ತೋಟ ನಿರ್ಮಾಣ ಐವತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಖರ್ಚಾಗಿದೆ. ಮಲಹಾಳು ಗ್ರಾಮದ ಹನುಮಂತಪ್ಪ ಬಿನ್ ದೇವೇಂದ್ರಪ್ಪ ಅಡಿಕೆ ತೋಟ ನಿರ್ಮಾಣ ಒಂದು ಲಕ್ಷ ನಲವತ್ತು ಸಾವಿರದ ಐನೂರ ಹತ್ತೊಂಬತ್ತು ರೂಪಾಯಿ ಖರ್ಚಾಗಿದೆ. ಮಲಹಾಳು ಗ್ರಾಮದ ನಾಗರಾಜಪ್ಪ ಬಿನ್ ದೇವೇಂದ್ರಪ್ಪ ಅವರ ಜಮೀನಿನಲ್ಲಿ ಕಾಳುಮೆಣಸು ತೋಟ ನಿರ್ಮಾಣ ನಲವತ್ಮೂರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮಲಹಾಳು ಗ್ರಾಮದ ರವೀಂದ್ರ ಜೆ ಬಿನ್ ಉಜ್ಜಿನಪ್ಪ ಕಾಳುಮೆಣಸು ತೋಟ ನಿರ್ಮಾಣ ಐವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ನೆಕ್ಸ್ಟ್ ಮಲಹಾಳು ಗ್ರಾಮದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗುವ ರಸ್ತೆಯ ಬದಿ ಮತ್ತು ದೇವಸ್ಥಾನದ ಸುತ್ತಮುತ್ತ ನಡುತೋಪು ಒಂದನೇ ವರ್ಷದ ನಿರ್ವಹಣೆ ಅಂದಾಜು ಮೊತ್ತ ಐದು ಲಕ್ಷ ಎಪ್ಪತ್ನಾಲ್ಕು ಸಾವಿರ, ಇದಕ್ಕೆ ಒಂದು ಲಕ್ಷದ ಅರವತ್ತೆಂಟು ಸಾವಿರದ ಇಪ್ಪತ್ತು ರೂಪಾಯಿ ಖರ್ಚಾಗಿದೆ. ಒಟ್ಟಾರೆಯಾಗಿ ನರೇಗಾ ಯೋಜನೆಯಲ್ಲಿ ನಲವತ್ನಾಲ್ಕು ಕಾಮಗಾರಿ ಅನುಷ್ಠಾನವಾಗಿದೆ. ಮೂರು ಅನುಷ್ಠಾನ ಇಲಾಖೆಯಿಂದ ಇಪ್ಪತ್ತಾರು ಲಕ್ಷದ ಅರವತ್ತೆರಡು ಸಾವಿರದ ಒಂದು ರು- ರೂಗಳು ಖರ್ಚಾಗಿರ್ತವೆ. ಇಷ್ಟು ನರೇಗಾ ಯೋಜನೆ ಕಾಮಗಾರಿ. ಇದರಲ್ಲಿ ಯಾವ್ದಾದ್ರು ಕಾಮಗಾರಿಯ ಬಗ್ಗೆ ಏನಾದ್ರು ನಿಮ್ಮ ಅಭಿಪ್ರಾಯ ಇದ್ರೆ ಹೇಳ್ಬೋದು.
ಏನು ಆಟ ಆಡ್ತೀಯ ಮಗ? ಹಾಂ,
ಯಾವುದು ಏನು ಅಬ್ಜೆಕ್ಷನ್ ಇಲ್ಲ, ಯಾವುದು ಚರ್ಚೆ ಇಲ್ಲ ಅಂದ್ರೆ ನರೇಗಾ ಇದು ಹದಿನೈದನೇ ಹಣಕಾಸು ಯೋಜನೆ ಪ್ರತಿಮಂಡನೆ ಮಾಡೋಣ.
ನಾವೇನೋ ಕೊಡ್ತೀನೋ ಅಂತ ತಮ್ಮ ಅಂತ.
ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಇದು ನಿಮ್ಮ ಗ್ರಾಮ ಪಂಚಾಯತ್ ಬರ್ತಕ್ಕಂಥ ಅನುದಾನದ ಮೇಲೆ ಗ್ರಾಮ ಪಂಚಾಯತಿಯಲ್ಲಿ ಪ್ರಾಥಮಿಕ ಶುಲ್ಕ ಮತ್ತು ಅನುದಾನ ಸೇರಿ ಹತ್ತೊಂಬತ್ತು ಲಕ್ಷದ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತು ರು ಎಷ್ಟು ಅನುದಾನ ಇರುತ್ತೆ. ಇದರಲ್ಲಿ
ಏ ನಾಯಿ ಮಾಡಿರಪ್ಪ, ಯಾರು ಮಾಡ್ರ ಬಂದ ಹೋಗ ಒಡಿರಯ್ಯ ಮತ್ತು ಹುಡುಗರು ಕೊಡೋರು ಯಾರ ನಗಪ್ಪ ಚೂರ ನೀನು
ಏಯ್ ಹೋಗ್. ಇಂಗಣ ನಾಯಿ ಏನ ನೀನು ಬೆಂಗಳೂರಾಗ ಹಾಕ್ತಾರಲ್ಲ ಬಿರಿಯಾನಿ ಬಗ್ಗೆ ಇಲ್ಲೂ ಹಾಕಿದ್ಯಾ?
ಸಣ್ಣ ಹುಡುಗ್ರು ಮತ್ತೆ ಏಯ್, ಹೊಡಿ ಆ ಕಡೆ.
ಒಟ್ಟು ಹತ್ತೊಂಬತ್ತು ಲಕ್ಷ ನಾಲ್ಕು ಸಾವಿರದ ನಾನ್ನೂರ ಅರವತ್ತು ರೂಪಾಯಿ ಅನುದಾನ ಇದ್ದು, ಇದರಲ್ಲಿ ಹದಿನಾರು ಲಕ್ಷದ ತೊಂಬತ್ಮೂರು ಸಾವಿರದ ಐನೂರ ಒಂಬತ್ತು ರೂಪಾಯಿ ಕಳೆದ ನಾವು ಏನೇನು ಖರ್ಚು ಮಾಡಿದಾರಪ್ಪ ಅಂದ್ರೆ ನಿಮ್ಮ ಪಂಚಾಯತಿಯಲ್ಲಿ ಆ, ಒಂದು ಮಲಹಾಳು ಗ್ರಾಮದ ದೊಡ್ಡ ಕೆರೆಗೆ ಕೆಳಗೆ ಇರುವ ಹೊಸ ಬೋರ್ವೆಲ್ ನಿಂದ ಕೆರೆಯ ಮುಂಭಾಗದವರೆಗೆ ಪೈಪ್ಲೈನ್ ನಿರ್ಮಾಣ ಅಂದಾಜು ಮೊತ್ತ ಮೂರು ಲಕ್ಷದ ಎಪ್ಪತ್ತು ಸಾವಿರ, ಇದಕ್ಕೆ ಎರಡು ಲಕ್ಷದ ಐವತ್ಮೂರು ಸಾವಿರದ ಮುನ್ನೂರ ಮೂವತ್ತೆಂಟು ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಮಲಹಾಳು ಗ್ರಾಮದ ಎಸ್ ಸಿ ಎಸ್ ಟಿ ಒಳಗೊಂಡಂತೆ ಚರಂಡಿ ಸ್ವಚ್ಛತೆ ಅಂದಾಜು ಮೊತ್ತ ಎಂಬತ್ತು ಸಾವಿರ, ಎಪ್ಪತ್ತೊಂಬತ್ತು ಸಾವಿರದ ಐನೂರ ಹದಿಮೂರು ರೂಪಾಯಿ ಖರ್ಚಾಗಿದೆ. ಮಲಹಾಳು ಗೊಲ್ಲರಟ್ಟಿ ಗ್ರಾಮದ ಚರಂಡಿ ಸ್ವಚ್ಛತೆ ಅಂದಾಜು ಮೊತ್ತ ಮೂವತ್ತು ಸಾವಿರ, ಇದಕ್ಕೆ ಇಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆಂಟು ರೂಪಾಯಿ ಖರ್ಚು ಮಾಡಿದ್ದಾರೆ. ಅದೇ ರೀತಿ ಕುಡಿಯುವ ನೀರಿಗೆ ನಿರ್ವಹಣೆ ಮತ್ತು ಸಾಮಗ್ರಿ ಖರೀದಿಗೆ ಸಂಬಂಧಪಟ್ಟಂತೆ ಎಂಟು ಲಕ್ಷದ ಎರಡು ಸಾವಿರದ ಆರುನೂರ ಐದು ರೂಪಾಯಿ ಖರ್ಚಾಗಿದೆ. ಮತ್ತು ಬೀದಿ ದೀಪಗಳ ಸಾಮಗ್ರಿ ಖರೀದಿ ಮತ್ತು ನಿರ್ವಹಣೆಗೆ ಸಂಬಂಧಪಟ್ಟಂತೆ ಎರಡು ಲಕ್ಷದ ನಲವತ್ತೆಂಟು ಸಾವಿರದ ಏಳುನೂರ ತೊಂಬತ್ತೆಂಟು ರೂಪಾಯಿ ಖರ್ಚಾಗಿದೆ. ಬ್ಲೀಚಿಂಗ್ ಪೌಡರ್ ಮತ್ತು K H B T ಆ, ಪರಿಕರಗಳ ಖರೀದಿ ಮತ್ತು ವಾಹನಗಳ ಖರೀದಿಗೆ ಸಂಬಂಧಪಟ್ಟಂತೆ ಎರಡು ಲಕ್ಷ ಮೂವತ್ತಾರು ಸಾವಿರದ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಖರ್ಚಾಗಿದೆ. ಗ್ರಾಮ ಪಂಚಾಯತಿಯ ನೈನ್ ಮತ್ತು ಲೆವೆನ್ ಬುಕ್ಸ್ ಸಂಬಂಧಪಟ್ಟಂತೆ ಮತ್ತು ದಿನಪತ್ರಿಕೆಗಳಲ್ಲಿ ಟೆಂಡರ್ಗೆ ಪ್ರಕಟಣೆ ಮಾಡಿದ ವೆಚ್ಚಕ್ಕೆ ಸಂಬಂಧಪಟ್ಟಂತೆ ನಲವತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಇಷ್ಟು ಒಟ್ಟು ಒಟ್ಟಾರೆಯಾಗಿ ಹದಿಮೂರು ಲಕ್ಷದ ಮೂವತ್ತೊಂದು ಸಾವಿರದ ಹತ್ತು ರೂಪಾಯಿ ಖರ್ಚಾಗಿದೆ ಇತರ ವೆಚ್ಚಕ್ಕೆ ಸಂಬಂಧಪಟ್ಟಂತೆ. ಅದೇ ರೀತಿ ನಾಲ್ಕನೇ ರಾಜ್ಯ ಹಣಕಾಸು ಯೋಜನೆಯಲ್ಲಿ ಚನ್ನಗಿರಿ ತಾಲೂಕು ಮಲಾಳ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ನೆಲಹಾಸು, ಕಿಟಕಿ, ಬಾಗಿಲು ರಿಪೇರಿ, ಮೇಲ್ಛಾವಣಿ ಸುಣ್ಣ ಬಣ್ಣ, ಕಾಂಪೌಂಡ್ ಗೇಟ್ ರಿಪೇರಿಗೆ ಸಂಬಂಧಪಟ್ಟಂತೆ ಒಂಬತ್ತು ಲಕ್ಷ ಐವತ್ತು ಸಾವಿರ ಅಂದಾಜು ಮೊತ್ತ ಇದೆ. ಇದಕ್ಕೆ ಎಂಟು ಲಕ್ಷದ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತೆರಡು ರೂಪಾಯಿ ಖರ್ಚಾಗಿದೆ. ಅದೇ ರೀತಿ ಅಂಗನವಾಡಿ ಕೇಂದ್ರ ಮಲಾಳ ಗ್ರಾಮದ ಅಂಗನವಾಡಿ ಕೇಂದ್ರದ ಬಾಲ ಸ್ನೇಹಿ ಚಿತ್ರ ಮತ್ತು ನೆಲಹಾಸು, ಕಿಟಕಿ, ಬಾಗಿಲು ರಿಪೇರಿ, ಮೇಲ್ಛಾವಣಿ ದುರಸ್ತಿಗೆ ಅಂದಾಜು ಮೊತ್ತ ಎರಡು ಲಕ್ಷ ಇದೆ. ಇದಕ್ಕೆ ಒಂದು ಲಕ್ಷ ತೊಂಬತ್ತೆಂಟು ಸಾವಿರದ ಮುನ್ನೂರ ಅರವತ್ನಾಲ್ಕು ರೂಪಾಯಿ ಖರ್ಚಾಗಿದೆ. ಮಲಾಳ ಗ್ರಾಮದ ಗ್ರಂಥಾಲಯ ಕಟ್ಟಡ ನೆಲಹಾಸು, ಕಿಟಕಿ, ಬಾಗಿಲು ಮೇಲ್ಛಾವಣಿಗೆ ಸಂಬಂಧಪಟ್ಟಂತೆ ಒಂದು ಲಕ್ಷದ ಐವತ್ತು ಸಾವಿರ ಅಂದಾಜು ಮೊತ್ತ ಇದೆ. ಒಂದು ಲಕ್ಷ ನಲವತ್ತೊಂಬತ್ತು ಸಾವಿರದ ಐನೂರ ಮೂವತ್ತೆರಡು ರೂಪಾಯಿ ಖರ್ಚಾಗಿದೆ. ಮೂರು ಕಾಮಗಾರಿಗಳು ಸಹ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕಳೆದ ವರ್ಷ ಜಿಲ್ಲಾ ತಾಲೂಕ್ ಪಂಚಾಯತಿ ಅನುಷ್ಠಾನ ಮಾಡಿರ್ತಕ್ಕಂಥದ್ದು. ಜಿಲ್ಲಾ ಪಂಚಾಯತಿಯಿಂದ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದನೇ ಸಾಲಿನಲ್ಲಿ ಮಲಾಳ ಗ್ರಾಮದ ರಂಗನಾಥ ಸ್ವಾಮಿ ದೇವಸ್ಥಾನ ಹತ್ತಿರ ಎಲ್ ಇ ಡಿ ವಿದ್ಯುತ್ ದೀಪ ಅಳವಡಿಸುವುದು ಅಂದಾಜು ಮೊತ್ತ ಒಂದು ಲಕ್ಷ ಎಪ್ಪತ್ತು ಸಾವಿರ ಒಂದು ಲಕ್ಷದ ಅರವತ್ತೊಂದು ಸಾವಿರದ ಆರುನೂರ ಇಪ್ಪತ್ತೆರಡು ರೂಪಾಯಿ ಖರ್ಚಾಗಿದೆ. ಇಷ್ಟು ನಾಲ್ಕನೇ ರಾಜ್ಯ ಹಣಕಾಸು ಯೋಜನೆಯ ಸಂಬಂಧಪಟ್ಟಂತ ಕಾಮಗಾರಿಗಳು. ಇಷ್ಟು ಓದಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸ್ತಾ ನನ್ನ ವರದಿ ಮಂಡನೆ ಮುಗಿಸ್ತೇನೆ.
ಅಧ್ಯಕ್ಷರೇ, ನಮ್ದೊಂದು ಮನವಿ. ಈಗ ನಾವು ಕಳ್ಳಿಕಲ್ಲಿಗೆ ಹೋಗಕ್ಕೆ ಬಹಳಷ್ಟು ಜನ ಇದ್ದೀವಿ. ಆಮೇಲೆ ನಮ್ಗೆ ಸರಿಯಾಗಿ ಹೋಗಕ್ಕೆ ಆದಿ ಬಟ್ಟೆ ಯಾರು ಬಿಟ್ಕೊಂತ ಇಲ್ಲ. ಏ ಇಲ್ಲಲ್ಲಪ್ಪ ಅಲ್ಲಿ ಹೋಗು ಅಂತಾರೆ, ಅಲ್ಲಿ ಹೋಗಿ ಸಿಸ್ಕೊಂಡಿಡಿ ಆ ಕಡೆ ಹೋಗು ಅಂತಾರೆ. ಇದು ಬಹಳ ಅಧ್ಯಕ್ಷರೇ, ಬಹಳಷ್ಟು ಸಮಸ್ಯೆ ಆಗ್ಬಿಡುತ್ತೆ. ಇದನ್ನ ನೀವು ಈ ಸರಿ ಮಾಡ್ಕೊಡ್ಲೇಬೇಕು. ನಾವು ಎಷ್ಟೊತ್ತ ಹೋದ್ರು ನಮ್ಮ ಹೊಲಕ್ಕ ಹೋಗಂಗಿಲ್ಲ, ಒಂದ್ ಕರೆಂಟ್ ಕೊಡಂಗಿಲ್ಲ, ಒಂದ್ ಹೊಲಕ್ಕೆ ಹೋಗಂಗಿಲ್ಲ, ಒಂದ್ ದನಕರ ಹೊಡ್ಕೊಂಡು ಹೋಗಂಗಿಲ್ಲ. ಇದನ್ನ ದಯವಿಟ್ಟು ನಮಗೆ ಇದನ್ನ ಮಾಡ್ಕೊಡ್ಲೇಬೇಕು. ಇದರಿಂದ ಬಹಳ ತೊಂದರೆ ಆಗಿದೆ. ಈಗ ಸುತ್ತಮುತ್ತ ಎಲ್ಲ ಅಲಾಟ್ಮೆಂಟ್ ಹಾಕಿ ಮಾಡಿದ್ರೆ ನಮ್ಗೆ ಅಭ್ಯಂತರ ಇಲ್ಲ. ಈಗ ಇದನ್ನ ಮಾಡ್ಲೇಬೇಕು, ಇದು ಎಲ್ಲರಿಗೂ ಬೇಕಾದ್ದು. ಇದು ದೂರ.
ಅಲ್ಲಿ ನಾನು ಅದೊಂದು ಸೇರ್ಸಲ್ಲ
ಹಾ ನೋಡಪ್ಪ, ಎಲ್ಲಾರ ಮಾಡಿದ್ರಿ, ಇದು ದೂರ.
ಇಲ್ಲಿಂದ ಇಲ್ಲಿಗೆ
ಏ ಪ್ರಕಾಶ,
ಮೇಲೊಂದು ಟೆಂಟ್ ಐತಲ್ಲ ಅದು.
ಯಾವನಾರ ಮತ್ತೆ ಅಲ್ಲೇ ಕಾಡು ಪ್ರಾಣಿಗಳು ಅವಳಿ ಬೇರೆ
ಸೇರ್ಸಲ್ಲ ಇಲ್ಲಿಂದ ಇಲ್ಲಿಗೆ ಬಂದು.
ಅಲ್ಲಿಂದ ಅಲ್ಲ,
ಹ್ಮ್.
ಐತಿ.
ಅವ್ರನ್ನ ಪಕ್ಕದ ಹೆಸರು ಎಲ್ಲಿಂದ ಎಲ್ಲಿಗೆ ಅಂತ
ಹಾ.
ಈಗ ಇದು ನಮ್ಮೆಲ್ಲರಿಗೂ ಬೇಕು, ನಮ್ಮೊಬ್ಬರದಲ್ಲ. ದಯವಿಟ್ಟು ಇದನ್ನ ಮಾಡ್ಕೊಡ್ಬೇಕು.
ಪಕ್ಕ ಅವ್ರು ಎಲ್ಲಿಂದ ಎಲ್ಲಿಗೆ ಅಂತ ಪಕ್ಕ ಸೇರ್ಸು.
ನಾವೇನ್ ಸೇರ್ಸಿದೀವಲ್ಲಪ್ಪ.
ಏ ಸೇರ್ಸಿಲ್ಲಪ್ಪ, ಕಳ್ಳಿಕಲ್ಲಿ ಸೇರ್ಸಿದ್ದಪ್ಪ.
ನಾಗಪ್ಪ, ಯಾತ್ರೆ ಸೇರ್ತೀರ ನೀವು?
ಏ ಅದು ಬೇರೆದು, ಹೌದು ಅದು ಬೇರೆದಪ್ಪ.
ಎಲ್ಲಿಂದ ಎಲ್ಲೋಗಿ ಹೇಳ್ರಿ.
ಐದಾರು ತಿಂಗಳ ಬಂದವರ ಬಂದವರ
ಏ ಬಿಡ್ರವ, ಲೈಟ್ ತಿಕ್ಕಿ ತಿಕ್ಕಿ ಉರಿತವೆ ಪಾಪ, ಅವ್ರ ಮೇಲೆ ಯಾಕೆ ಇದು ಮಾಡ್ತೀರಿ? ಪಾಪ ಲೈಟ್ ತಿಕ್ಕಿ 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 ಉರಿತವೆ ಒಬ್ರು ಅದೆಲ್ಲ
ಈಶ್ವರಪ್ಪ, ಈಶ್ವರಪ್ಪ,
ಏಯ್ ಏಯ್ ರೇವಪ್ಪ,
ಅಂತ ಹೇಳ್ತಿರಲ್ವ ನೀವು?
ಬಾ ಇಲ್ಲಿ ಇಲ್ಲಿ ಇಲ್ಲಿ.
ಏನ್ ನಾಳೆ ಕಸ್ತೀಯ ಹೇಳ್ತೀನಿ ಹತ್ತೀನಿ ಹೇಳಕ್ಕಿರ್ತು.
ರೇವಪ್ಪ, ಏ ರೇವಣ, ರೇವಣ,
ಸಣ್ಣ ಪುಟ್ಟ ಆಗಿರ್ತಾವ ಅವಾಗ.
ಏ ಸುಮ್ ಕೂತ್ಕೊಳ, ಅಂತ ಹಣ ಬಿಟ್ಟವ ಅಂದ ಎತ್ಕಿದ್ರು ಒಂದ್ ರೂಪಾಯಿ ಬಿಟ್ಟ ಹಂಗೆ ಕತ್ಲಾಗ ಒಬ್ಬ ಯೋ ಬಿದ್ದು ಬಿದ್ದು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಏ ರೇವಣ, ಏ ರೇವಣ, ನನ್ನ ಕಡೆ ಕೇಳ ಇದು.
ಐದಾರು ತಿಂಗಳು ಮೇಲಾಯ್ತು, ಹೇಳೋ ಕೇಳೋದಿಲ್ಲ ಅಂತಂದು ಎಲ್ಲ ಯುವಕ ಆಗ್ಬೇಕು.
ಏ ಏ ಹಾಕಾದಿಲ್ಲ ಕಣೆ ಲೈಟ.
ಹಾಕಕ್ಕೆ ಹಾಕ್ಬೇಕಂದ್ರೆ ನಾವು ಹಾಕ್ಬೇಕು, ನಾವ್ ಹಾಕ್ಬೇಕಂದ್ರೆ ಓಹೋ ಹೇಳೋದಿಲ್ಲ ಕೇಳೋದಿಲ್ಲ. ಇವ್ರು ಇವ್ರದ್ದೆ ಈ ಕೇಳ್ತು ಲೌಡಿಗಂಡ ಅಂತ ಅನ್ಕೊಳಪ್ಪ, ಇಂತ ಅನ್ಕೊಳಪ್ಪ ಅಂತಾರೆ. ಏ ಇಲ್ಲ ಬಿಡ್ರಿ, ಈಗ ದಿಗ್ಗಿ ದಿಗ್ಗಿ ಉರಿತಾವ ಹಂಗೆ. ಯಾಕ್ಕಿಂತ ಮಾಡ್ತೀರಿ? ಕಂದಾಯನಪ್ಪ ಕಂದಾಯಕ್ಕೆ ಬರ ನೋಡ್ತೀನಿ ಈಗ. ಒಂದು ಬೇಡ ಕತ್ತ ಬಿದ್ದು ಬಿದ್ದು ಎತ್ತಾಡಿದೀವಿ. ಇವತ್ತಾಕ್ತಿ ಗೊಲ್ಗಾಳಿ ಎಲ್ಲ ತುಟ್ಟು ದಾಸ ಅಲ್ಲ, ಇವತ್ತಾಕ್ತಿ ನಾಳೆ ಹಾಕ್ತಿ ನಾಡ್ದಾಕ್ತಿ. ಆದ್ರೆ ಓಹೋ ಯಾತು ಮಾಡಕ್ಕಲ್ಲ, ಅಧಿಕಾರ ಮಾಡಿದ್ಮೇಲೆ ಬಿಕ್ಕೆಗಿತ್ ಮಾಡಂಗಿರ್ಬೇಕು, ಒಬ್ಬ ಬಡವನಾಗ್ಲಿ. ಓಹೋ ಐದಾರು ತಿಂಗಳು ಹೇಳ್ತೀನಿ, ಇವತ್ತು ಹಾಕ್ತೀನಿ, ನಾಳೆ ಹಾಕ್ತೀನಿ, ನಾಡ್ದು ಹಾಕ್ತೀನಿ.
ಚರ್ಚೆ ಆಗ್ತೈತಿ
ಓಹೋ ಕಂದಾಯ ಆದ್ರೂ ಒಂದು ರೂಪಾಯಿ ಬಿಡ ಅನುದಾನ ಬರಬನ್ರಿ.
ನಿಮಗೆ ಇದೇ ಬೇಕಾ?
ಏ ರೇವಣ, ಏಯ್ ಏಯ್ ಏನಾಯ್ತ?
ಇದೇ ಬೇಕಾ ನಿಮ್ ಚರ್ಚೆ ಆಗೋದು?
ಸುಮ್ಮನೆ ಯಾಕೆ ಮಾತಾಡ? ಏ ಹೋಗಬಹುದು, ಯಾಕೆ ಮಾತಾಡ್ತೀಯ? ಒಂದು ನೋಡಕ ಹೆಂಗೆ ಆಗ್ತದೆ?
ಏ ಹೋಗಲ್ಲ.
ಕಪ್ಪು. ಏ ರೇವಣ, ತಿಳಿದು ತಿಳಿದಂಗ್ ಮಾತಾಡ್ಬೇಡ, ತಿಳಿದು ಮಾತಾಡು.
ಹ್ಮ್ ಹ್ಮ್ ತಿಳಿದೆ ಮಾತಾಡ.
ಒಂದ್ ಒಂದ್ ಹೇಳದ್ ಗೆಳೆಯ, ಈಗ ಇಪ್ಪತ್ತು ದಿವ್ಸಕ್ಕಿಂತ ತಿಂಗಳಕ್ಕಿಂತಲೂ ದಾಸರನಿಗೆ ಕೈ ಕಾಲಿ ಬೀಳ್ತಾ ಇದ್ವಿ.
ಹ್ಮ್ ಹೇಳು.
ಮಗಳು ಹೊಸಬ ಹೇಳದ್ ಗೆಳೆಯ, ನಮ್ ನಾನು ನಾನ್ ಪಂಚಾಯತ್
ಹ್ಮ್ ಹೇಳಪ್ಪ.
ಮಾತಾಡ್ತಾ
ಅಧ್ಯಕ್ಷರೊಬ್ಬ ನಾನು ನನ್ನ ಮನೆ ತರದೆ ಈಗ ಒಂದೇ ತವರಪ್ಪದಾಗ ಹಾಕಿದ ಲೈಟು ಗೊತ್ತಿಲ್ಲ.
ಹ್ಮ್
ಈಗ ಲೈಟ್ ಹಾಕಕ್ ಬರೋದ್ ಮೇಲೆ ನಾನೇನು ಹೊರಗೆ ಹೋಗ್ತಾರೆ,
ಕ್ಲೋಸ್ ಆಗ್ತದೆ, ಬರ್ತೀನಿ. ಅರ್ಧ ನೋಡ್ಬೇಕು.
ಇಲ್ಲ.
ಲೈಟ್ ಹಾಕಕ್ ಬರ್ತಾರೆ ಎರಡು ಮೂರು ದಿವಸದಾಗೆ.
ಚರ್ಚೆ ಮುಂಜೂಡು
ನಾಳೆ ತಪ್ಪು ನಾಳೆ ಲೈಟ್ ಹಾಕಿಸಿ.
ಇಲ್ಲ, ಈಗ ಸುಮ್ಮನೆ ಸುಳ್ಳು ಯಾಕೆ ಸೋಮವಾರ ನಾನು ಮಾತು ಹೇಳಿದ ಮೇಲೆ ಮಾತಾಡಿದ್ರು ಯಾರು ದಾಸಪ್ಪ.
ದೂರ ಹೋಗುವ. ಏನ ಕ್ಲೋಸ್ ಮಾಡೋಣ.
ಆಮೇಲೆ ಅಲ್ಲಿಂದ ನೀನ್ ಕುತ್ಕೊ ನೀನು.
ಒಂದ್ ನಿಮಿಷ ಹೇಳತಕ ಕೇಳ್ರಿ.
ಅಧ್ಯಕ್ಷ ಕುತ್ಕೋ.
ಒಂದ್ ನಿಮಿಷ ತಡೆಯ ಹೇಳ್ತಕ್ಕೆ.
ಹಾಂ, ಏನು?
ಹೇಳತಕ್ಕ ಕೇಳ್ರಿ. ಅಲ್ಲಿ ದಾಸಪ್ಪರು ನನಗೆ ವಯಸ್ಸಾಗೈತೆ, ಕಂಬ ಹತ್ತಕ್ ಬರಲ್ಲ ಅಂತೇಳಿ. ಒಂದ್ ನಿಮಿಷ ತಡ್ರಿ, ಬೇರೆ ಊರಲ್ಲಿ
ಬೇರೆ ಊರಲ್ಲಿ ಹೇಳಿದ್ವಿ.
ಮತ್ತೆ
ಹೇಳಿದೀವಿ. ಸೋಮವಾರ ಅವರು ಬೇರೆ ಊರ ಕೆಲಸ ಮಾಡ್ತಾ ಇದಾರೆ, ಸೋಮವಾರ ಬರ್ತೀವಿ ಅಂತಾರೆ. ಸೋಮವಾರದಿಂದ ಎಲ್ಲಾ ಕಡೆಗೂ ಬಲ್ಪ್ ಹಾಕ್ ಇಲ್ಲೇವರೆಗೂ ದಾಸಪ್ಪ ಅವ್ರ ಮಗಳು ಮದುವೆ ಐತೆ ಹಾಕ್ತಾರೆ ಅಂತ ವೇಟ್ ಮಾಡಿದ್ವಿ, ಅವ್ರು ಯಾರು ಹಾಕಲ್ಲ ಅಂತೆ. ಬೇರೆ ಹೊರಗಳವ್ರಿಗೆ ಹೇಳಿದ್ವಿ, ಅಲ್ಲಿವರೆಗೂ ವೇಟ್ ಮಾಡ್ರಿ, ಸೋಮವಾರ ಅಂತ ಎಲ್- ಇಡೀ ಊರಾಗ ಎಲ್ಲಾ ಕಡೆನೂ ಹಾಕ್ತಾರೆ.
ಇದು ಕೇಳ್ತಾ ಇತ್ತು ಸರ್ ಹ್ಮ್ ಪಿ ಸಿ ಓನರ್ ಕೇಳ್ತಾ ಇದ್ದೆ ಅಣ್ಣ, ಇದು ಕೇಳ್ತಾ ಇದ್ದೆ.
ಆ ರೋಡ್ ಬರಕರೆ, ಆ ರೋಡ್ ತರಕರೆ ಆ ಕಡೆಯಿಂದ ಸೇರಿ ಅಂತೆಲ್ಲ ಮುಗಿಸ್ಗಳಿಂದ ತಂದು ಆ ಕಡೆ ಕೇಳು.
ಗೊತ್ತಲ್ಲ
ನಾಲ್ಕು ಬುದ್ಧಿ ಹಾಕೊಂಡ್ರು ಹಾಕಲ್ಲ. ಇವ್ರ ಅಪ್ಪ ಮನೆ ಕೈಯಿಂದ ಹಾಕ್ತಾರೆ.
ಮಂಜು.
ಕ್ಲೋಸ್ ಮಾಡು.
ಅಲ್ಲಿ ಆ ರೋಡ್ ಬಂದಾಗ ಆ ಬೇರೆ ಬೇರೆ ರೋಡು
ಏನು ತೋರ್ಸೋದು?
ಬಾರ ಬಾರ, ಬರ್ತೀನಿ.
ಮುಗಿದ್ ಕಟ್ಟಲ್ಲ. ನಾನು ಹಾಕ್ಸಿ ಇವ್ರ ಅಪ್ಪ ಮನೆ ಹಾಕ್ಸಿ ಮಾಡ್ತಾರ.
ತಡಿ ಒಂದ್ ನಿಮಿಷ.
ಆ ಹೋದೆ ಹಾಕಿಲ್ಲ.